ಶ್ರೀಮಂತ ಶಂಕರ್ ಎಂಬವನಿಗೆ ಹೋಳಿಗೆ ಜಲೇಬಿ ಅಂಗಡಿ ಇತ್ತು. ಅವನ ಅಂಗಡಿಯಲ್ಲಿ ಸಿಗುವ ಹೋಳಿಗೆಗಳು ಊರಿನಲ್ಲಿ ಪ್ರಸಿದ್ಧ. ಅಯ್ಯೋ, ಇಷ್ಟು ರುಚಿಯಾದ ಹೋಳಿಗೆ ದೊಡ್ಡ ದೊಡ್ಡ ಅಂಗಡಿಗಳಲ್ಲೂ ಸಿಗೋದಿಲ್ಲ ಎಂದು ಜನ ಮಾತಾಡುತ್ತಿದ್ದರು. ಹೌದು, ಇಷ್ಟು ಒಳ್ಳೆಯ ಹೋಳಿಗೆ ಬೇರೆಲ್ಲಿಯೂ ಇಲ್ಲ ಎಂದು ಎಲ್ಲರೂ ಒಪ್ಪುತ್ತಿದ್ದರು. ಶಂಕರ್ ಎಷ್ಟು ಗಳಿಸಿದ್ದರೂ ದೊಡ್ಡ ಕಂಜೂಸ. ಅವನ ಕಂಜೂಸುತನದಿಂದ ಅಂಗಡಿಯಲ್ಲಿ ಹೋಳಿಗೆ ಮಾಡುವ ರಾಮು ಬಹಳ ಬೇಸತ್ತಿದ್ದ. ಇವನು ದಿನಕ್ಕೆ ನೂರು ರೂಪಾಯಿ ಹೆಚ್ಚಿಸು ಅಂತ ಕೇಳಿದರೂ ಬೇಸರ ಪಡುವವನು. ಆದರೆ ಇನ್ನು ಮುಂದೆ ಹೀಗೆ ಆಗೋದಿಲ್ಲ. ಅಂಗಡಿ ಇಷ್ಟು ಚೆನ್ನಾಗಿ ನಡೆಯೋದು ನನ್ನ ಹೋಳಿಗೆಗಳ ಕಾರಣದಿಂದ. ಹೀಗಾಗಿ ನಾನು ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಕೇಳುತ್ತೇನೆ. ಕೊಡದಿದ್ದರೆ ಕೆಲಸ ಬಿಟ್ಟೇ ಬಿಡುತ್ತೇನೆ ಎಂದು ರಾಮು ನಿರ್ಧರಿಸಿದ. ಅವನು ಪಕ್ಕಾ ನಿರ್ಧಾರ ಮಾಡಿಕೊಂಡು ಶಂಕರ್ ಬಳಿ ಹೋಗಿ ವೇತನ ಹೆಚ್ಚಿಸಿಕೊಳ್ಳಲು ಹೇಳಿದ. ಏನು, ವೇತನ ಹೆಚ್ಚಿಸಬೇಕಾ? ಏಕೆ ಎಂದು ಶಂಕರ್ ಕೆರಳಿದ. ಹಿಂದೆ ಕಡಿಮೆ ಹೋಳಿಗೆ ಮಾಡಬೇಕಾಗುತ್ತಿತ್ತು, ಈಗ ಹೆಚ್ಚು ಮಾಡ್ತಿದ್ದೇನೆ ಎಂದ ರಾಮು. ಆದರೆ ನೀನು ಈಗಲೂ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೆ ಕೆಲಸ ಮಾಡ್ತಿದ್ದೀಯಾ, ಹಾಗಾದರೆ ವೇತನ ಏಕೆ ಹೆಚ್ಚಿಸಬೇಕು ಎಂದು ಶಂಕರ್ ನಿರ್ಲಕ್ಷ್ಯವಾಗಿ ಹೇಳಿದ. ರಾಮು ಹೇಳಿದ, ಸರಿ ಹೇಳಬೇಕೆಂದರೆ ಈ ಅಂಗಡಿ ನನ್ನ ಹೋಳಿಗೆಗಳಿಂದಲೇ ನಡೆಯುತ್ತಿದೆ. ಶಂಕರ್, ಹೋಹೋ, ಹಾಗಾದರೆ ಅಂಗಡಿ ನಿನ್ನ ಕಾರಣದಿಂದ ನಡೆಯುತ್ತಿದೆಯಂತೆ. ಏನೇ ಇರ್ಲಿ, ನಾನು ನಿನ್ನ ವೇತನ ಹೆಚ್ಚಿಸುವುದಿಲ್ಲ, ಹೋಗು ಹೋಗು ಎಂದು ಬಾಯ್ಬಿಟ್ಟ. ದುಃಖಗೊಂಡ ರಾಮು ಕೆಲಸ ಬಿಟ್ಟುಬಿಟ್ಟ. ಇವನಿಂದ ವೇತನ ಸಿಗೋದಿಲ್ಲ, ಅದಕ್ಕಿಂತ ನಾನು ಸಣ್ಣ ಅಂಗಡಿ ಹಾಕಿಕೊಂಡು ಹೋಳಿಗೆ ಮಾರುತ್ತೇನೆ, ಹೆಚ್ಚು ಸಂಪಾದನೆ ಆಗುತ್ತೆ ಎಂದುಕೊಂಡ. ಮುಂದಿನ ದಿನ ಶಂಕರ್ನ ಅಂಗಡಿಯ ಹತ್ತಿರವೇ ರಾಮು ಹೋಳಿಗೆ ಅಂಗಡಿ ತೆರೆದ. ಶಂಕರ್ಗೆ ಇದನ್ನು ಕಂಡು ಕೋಪವಂತು. ಅಯ್ಯೋ, ನನ್ನ ಅಂಗಡಿಯ ಹತ್ತಿರವೇ ಅಂಗಡಿ ತೆರೆದು ಗ್ರಾಹಕರನ್ನು ಕಸಿದುಕೊಳ್ಳುತ್ತಾನೆಯಾ, ಇದಕ್ಕೆ ತಕ್ಕ ಪಾಠ ಕಲಿಸಬೇಕು ಎಂದು ಅವನು ತಾನೇ ಹೋಳಿಗೆ ಮಾಡತೊಡಗಿದ. ಆದರೆ ಶಂಕರ್ ಮಾಡಿದ ಹೋಳಿಗೆಗೆ ರುಚಿಯೇ ಇರಲಿಲ್ಲ. ಒಬ್ಬ ಗ್ರಾಹಕ ರುಚಿ ನೋಡಿದ. ಇದೇನು, ಸಕ್ಕರೆ ಹಚ್ಚಿದ ಹಿಟ್ಟಿನ ಹಗ್ಗದಂತಿದೆ, ಹೋಳಿಗೆಯ ಸ್ವಾದವೇ ಇಲ್ಲ ಎಂದು ಹೋಗಿಬಿಟ್ಟ. ಇನ್ನು ರಾಮು ಅಂಗಡಿಯಲ್ಲಿ ಮಾಡಿದ ಹೋಳಿಗೆ ಜನರಿಗೆ ಬಹಳ ಇಷ್ಟವಾಯಿತು. ಅವನ ಅಂಗಡಿಗೆ ಜನಸಾಗರ. ಇದರಿಂದ ಶಂಕರ್ ಒಳಗೊಳಗೆ ಬೆಂದ. ಅವನಿಗೆ ಕೀಳುಮಟ್ಟದ ಯೋಚನೆ ಬಂತು. ನಾಳೆ ಇಬ್ಬರು ಜನರನ್ನು ಕಳುಹಿಸಿ ಅವನ ಹೋಳಿಗೆ ಕೆಟ್ಟದ್ದು ಅಂತ ಹೇಳಿಸಿ ಜಗಳ ಮಾಡಿಸಬೇಕು ಎಂದು. ಅವನು ಕಳುಹಿಸಿದ ಇಬ್ಬರೂ ಹೋಳಿಗೆ ತಿಂದ ಮೇಲೆ, ಅಯ್ಯೋ, ಇದೊಂದು ಸೊಗಸಾದ ರುಚಿ ಅಂತ ಜಗಳ ಮಾಡೋದನ್ನ ಬಿಡಿ, ಬಾಯಿ ತುಂಬಾ ಹೊಗಳಿ ಹೋಗಿಬಿಟ್ರು. ಅದರ ನಂತರ ಶಂಕರ್ ಸ್ವತಃ ರಾತ್ರಿ ಹೋಗಿ ರಾಮು ಅಂಗಡಿಗೆ ಬೆಂಕಿ ಹಚ್ಚಿಬಿಟ್ಟ. ಮುಂದಿನ ಬೆಳಗ್ಗೆ ರಾಮು, ಅಯ್ಯೋ ದೇವರೇ, ನನ್ನ ಅಂಗಡಿ ಯಾರು ಹೀಗ ಮಾಡಿದರು ಎಂದು ಕಣ್ಣೀರಿಟ್ಟ. ಅವನ ಸ್ನೇಹಿತ ರವಿ ಬಂದು ವಿಷಯ ಕೇಳಿದ. ರಾಮು, ಇದು ಮತ್ತೆ ಪ್ರಾರಂಭಿಸಲು ಹೇಗೆ ಸಾಧ್ಯ ಎಂದು ಬೇಸರಪಟ್ಟ. ರವಿ ಅವನಿಗೆ ತನ್ನ ಅಂಗಡಿಯಲ್ಲಿ ಕೆಲಸ ಕೊಡುವುದಾಗಿ ಹೇಳಿದ. ರಾಮು, ನಾನು ಬೇರೆ ಯಾರ ಅಂಗಡಿಯಲ್ಲಿಯೂ ಕೆಲಸ ಮಾಡುವುದಿಲ್ಲ ಅಂತ ನಿರ್ಧರಿಸಿದ್ದೇನೆ ಎಂದರು. ರವಿ ಪಾಲುದಾರಿಕೆಯಿಂದ ಕೆಲಸ ಕೊಡುವುದಾಗಿ ಹೇಳಿದ.
ರಾಮು ರವಿಯ ಅಂಗಡಿಯಲ್ಲಿ ಕೆಲಸ ಆರಂಭಿಸಿದ. ಅದರ ನಡುವೆ ಶಂಕರ್ ತನ್ನ ಅಂಗಡಿಗೆ ಜನ ಬಾರದಿದ್ದರಿಂದ ಬೇಸರಗೊಂಡ. ಒಬ್ಬ ಹಳೆಯ ಗ್ರಾಹಕ ಹೇಳಿದ, ನಾನು ಹೋಳಿಗೆ ಬೇರೆ ಊರಿನ ಮಾರ್ಗದ ಅಂಗಡಿಯಿಂದ ತಗೊಳ್ತೇನೆ, ಅಲ್ಲಿ ರಾಮು ಕೆಲಸ ಮಾಡ್ತಾನೆ ಎಂದು. ಇದನ್ನು ಕೇಳಿ ಶಂಕರ್ ನೇರವಾಗಿ ಅಲ್ಲಿ ಹೋದ. ಜನರು ತುಂಬಿದ ಅಂಗಡಿಯಲ್ಲಿ ರಾಮು ಹೋಳಿಗೆ ಮಾಡುತ್ತಾ ಮಾರುತ್ತಿದ್ದ. ಶಂಕರ್ ಅವನಿಗೆ ಮತ್ತೆ ತನ್ನ ಅಂಗಡಿಗೆ ಬರಲು ಹೇಳಿದ. ರಾಮು ನಗುತ್ತಾ, ಈಗ ನಾನು ನಿಮಗೆ ಕೆಲಸ ಕೊಡಬಹುದಾದಷ್ಟು ಸಂಪಾದನೆ ಮಾಡುತ್ತಿದ್ದೇನೆ ಎಂದ. ಇದು ಕೇಳಿ ಶಂಕರ್ ಎಲ್ಲರ ಮುಂದೆ ಕೋಪದಿಂದ, ನಿನ್ನ ಅಂಗಡಿ ಕೂಡ ಹಳೆಯ ದಿನದಂತೆ ಸುಟ್ಟು ಹಾಕುತ್ತೇನೆ ಎಂದು ಬೆದರಿಸಿದ. ಇದನ್ನು ಕೇಳಿ ಎಲ್ಲರೂ ಆಘಾತಗೊಂಡರು. ರವಿ ಬಂದು, ಹಾಗಾದರೆ ಹಳೆಯ ಅಂಗಡಿಗೂ ಬೆಂಕಿ ನೀನೇ ಹಚ್ಚಿದ್ದೀಯಾ ಎಂದು ಸತ್ಯ ಬಹಿರಂಗಪಡಿಸಿದ. ಜನರು ಶಂಕರ್ ವಿರುದ್ಧ ತಿರುಗಿ ಅವನ ಅಂಗಡಿಗೆ ಬಾರದೆ ಹೋಗಲು ನಿರ್ಧರಿಸಿದರು. ರವಿಯು ರಾಮುವಿಗೆ ಸಂಪೂರ್ಣ ಅಂಗಡಿ ನೋಡಿಕೊಳ್ಳುವ ಜವಾಬ್ದಾರಿ ಕೊಟ್ಟ. ರಾಮು, ನನ್ನ ಅಂಗಡಿಯನ್ನು ಸುಟ್ಟು ಹಾಕಿದಾಗ ನನಗೆ ಎಲ್ಲಾ ಮುಗಿದು ಹೋಯಿತು ಅಂತ ಅನ್ನಿಸಿತ್ತು. ಆದರೆ ಅದೇ ನನಗೆ ಹೊಸ ರೂಪ ನೀಡಿತು. ಹೂವಿನಂತೆ ಬದುಕು ಅರಳಿತು. ಮನುಷ್ಯನ ಹುರಿ ಸುಡುವುದಕ್ಕೆ ಯಾರಿಗೂ ಸಾಧ್ಯವಿಲ್ಲ ಎಂದು ಹೇಳಿ ಶಂಕರ್ ಕೈಯಲ್ಲಿ ಹೂವಿಟ್ಟ. ಶಂಕರ್ ಕಣ್ಣೀರು ಹಾಕುತ್ತಾ ಅವನನ್ನು ನೋಡುತ್ತಿದ್ದ.